ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವಾಗ ಟೈಮ್ 11 ಗಂಟೆ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದು. ಗೊತ್ತಿಲ್ಲ ಇವತ್ತಿನ ನನ್ನ ರುಟೀನ್ ಹೇಗೆ ಹೋಗುತ್ತೆ ಅಂತ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗಿಂದ ಏನು ಟಾಪಿಕ್ ಅಂದರೆ, ನಮ್ಮ ಮನೆ ಪಾಪುಗೆ ಹುಷಾರಿಲ್ಲ. ರಾತ್ರಿಯೆಲ್ಲ ಮಲಗಿಲ್ಲ ಗೊತ್ತಾ? ಸೀರಿಯಸ್ಲಿ ನನಗಂತೂ ರಾತ್ರಿಯೆಲ್ಲ ನಿದ್ದೆನೇ ಕೊಟ್ಟಿಲ್ಲ, ನನಗಾಗಲಿ ನಮ್ಮ ಹಸ್ಬೆಂಡ್ಗಾಗಲಿ. ತುಂಬ ಸುಸ್ತಾಯಿತು, ತುಂಬ ಜ್ವರ. ಹಂಗೂ ನಿನ್ನೆ ಆಸ್ಪತ್ರೆಗೆ ಹೋಗಿದ್ವಿ. ಇವತ್ತು ಮತ್ತೆ ನೋಡೋಣ, ಕಡಿಮೆ ಆಗಿಲ್ಲ ಅಂದರೆ ಹೋಗ್ತೀವಿ. ಸಿರಪ್ ಎಲ್ಲ ಹಾಕಿದ್ದಾಯಿತು. ಇವಾಗ ಇವತ್ತು ಸ್ನಾನ ಮಾಡಿಸಿಲ್ಲ, ಇವತ್ತು ಫ್ರೈಡೇ, ಬಟ್ ನಾನು ಮಾತ್ರ ಸ್ನಾನ ಮಾಡಿ ಪೂಜೆ ಮಾಡಿದ್ದೀನಿ. ಇವತ್ತು ಅವಳಿಗೆ ಮಾಡಿಸಿಲ್ಲ, ಹುಷಾರಿಲ್ಲಲ್ಲ ಅದಕ್ಕೆ. ಸೊ ಟಿಫನ್ ನಾನು ಇವತ್ತು ಚಿತ್ರಾನ್ನ ಮಾಡಿದ್ದೆ. ಆ ರೆಸಿಪಿ ತುಂಬ ನಮ್ಮ ಪಾಪುಗೆ ಇಷ್ಟ. ನಮ್ಮ ಪಾಪು ಇಷ್ಟ, ಅದು ಯಾಕೆ ಗೊತ್ತಿಲ್ಲ, ಚಿತ್ರಾನ್ನ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ ಅವಳಿಗೆ ಬಾಯಿಗೆ ಸರಿ ಆಗುತ್ತೆ ಅಂದ್ಕೊಂಡು ನಾನು ಇವತ್ತು ಮಾಡಿದೆ. ಯಾ, ಚೆನ್ನಾಗಿ ತಿಂದ್ಲು, ಆರಾಮಾಗಿ ಮಲಗಿದ್ದಾಳೆ. ಔಷಧಿ ಕೂಡ ಕುಡಿಸ್ದೆ. ಎಲ್ಲ ಕೆಲಸ ಆಯಿತು, ಆರಾಮಾಗಿ ಕೂತಿದ್ದೀನಿ. ಎಸ್, ವ್ಲಾಗ್ ಆದರೂ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಣ್ಣ ನಮ್ಮ ಪಾಪಕ್ಕೆ ತುಂಬ ಇಷ್ಟ ಅಂತ ರೆಸಿಪಿ ಮಾಡ್ಬೇಕಾದ್ರೆ ಶೂಟ್ ಮಾಡಿದ್ದೀನಿ. ಅಂದರೆ ಈಗ ರೆಸಿಪಿ ಮಾಡಿದ್ದು ಗೊಜ್ಜು. ಬೆಳಗ್ಗೆನೇ ರೈಸ್ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿದ್ದೆ. ಇವಾಗ ಪೂಜೆ ಎಲ್ಲ ಆದಮೇಲೆ ನಾನು ಗೊಜ್ಜು ಮಾಡಿದ್ದೀನಿ, ಲೈಕ್ ಬಿಸಿ ಬಿಸಿ ಇರಲಿ ಅಂತ. ಹೇಗೋ ಏನೂ ಕೆಲಸ ಇರಲಿಲ್ವಲ್ಲ, ಸೊ ಆಗಾಗ ಆ ರೆಸಿಪಿನ ನಾನು ಶೂಟ್ ಮಾಡಿದ್ದೀನಿ. ಇವಾಗ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಫ್ರೆಂಡ್ಸ್, ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮೂರು ತೊಗೊಂಡಿದ್ದೀನಿ. ಮೂರು ತೊಗೊಂಡಿದ್ರೊಳಗೆ ಫ್ರೈ ಮಾಡ್ತೀನಿ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಗ್ಯಾಸು, ನೋಡ್ತಾ ಇರ್ಬೋದು. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಈಗಿದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗತ್ತನ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೆ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ ಫ್ರೆಂಡ್ಸ್. ನೆಕ್ಸ್ಟು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಜಾಸ್ತಿನೇ ಆಗೋಯ್ತದು ಗಾಯ್ಸ್. ಇಲ್ಲಿ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ ಅಂತ. ಫ್ರೈ ಆದಮೇಲೆ ಹಾಕ್ತೀನಿ. ಇದು ಬೇಯ್ತಾ ಇರ್ಬೇಕಾದ್ರೆ ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಇದಾಗಿದೆ. ಈಗ ನಾನೀಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ತೀನಿ.
ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈಗ ನೀವು ಹೈ ಫ್ಲೇಮ್ ಕೊಟ್ಕೋಬೋದು, ಚೆನ್ನಾಗಿ ಫ್ರೈ ಆಗಬೇಕಲ್ವ ಅದಕ್ಕೆ. ಈರುಳ್ಳಿ ಬೇಗ ಬೇಯಬೇಕಲ್ಲ, ಸೊ ಹಾಗಾಗಿ ನಾನು ಈಗಲೇ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಹಾಕೋದ್ರಿಂದ ಬೇಗ ಬೇಯುತ್ತೆ. ಈಗ ಇದನ್ನು ಒಂದ್ಸಲ ಈ ರೀತಿ ತಿರುಗ್ಕೊಳ್ಳಿ. ಇದು ಬೇಗ ಕ್ವಿಕ್ಕಾಗಿ ಆಗತ್ತೆ. ಇವತ್ತು ನಮ್ಮ ಮನೇಲಿ ಶುಕ್ರವಾರ ಆಗಿರೋದ್ರಿಂದ ಈ ಟಿಫನ್ ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಆಗತ್ತೆ. ಆಲ್ರೆಡಿ ರೈಸ್ ರೆಡಿ ಆಗಿದೆ. ವಾರದ ದಿನ ನಿಮಗೆ ಟೈಮ್ ಇರಲ್ವಲ್ಲ, ಆವಾಗ ಈ ರೀತಿ ಟಿಫನ್ ನೀವು ಪ್ರಿಪೇರ್ ಮಾಡ್ಬೋದು. ಗೈಸ್, ಸಾಸಿವೆ ಹಾಕೊಂಡ್ರಲ್ಲ, ಆವಾಗ ನೀವು ಕರ್ಬೇವಿನ ಸೊಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇರಲಿಲ್ಲ, ಸೊ ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಈಗಿದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಿಮಗೆ ಸಿಗ್ತೀನಿ. ಗೈಸ್, ನೆಕ್ಸ್ಟ್ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ರೆ ಒಂಥರ ಟೇಸ್ಟು ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಗೈಸ್, ನಾನು ಈಗ ಏನು ಮಾಡ್ತಿದ್ದೀನಿ ಅಂದರೆ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಇದನ್ನು ಫುಲ್ ಮಿಕ್ಸ್ ಮಾಡಿ. ಗೈಸ್, ಇವಾಗ ಇದು ನಾನು ಚೆನ್ನಾಗಿ ಕುದಿಸ್ಕೋತೀನಿ. ಅಂದರೆ ಕುದಿಸ್ಕೋತೀನಿ ಅಂದರೆ ಬೇಯಿಸ್ಕೋತೀನಿ. ಟೊಮೊಟೊ ಇದೆಯಲ್ಲ, ಎಣ್ಣೆ ಎಲ್ಲ ನೀಟಾಗಿ ಬಿಡಬೇಕು. ನೀಟಾಗಿ ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಕುದಿಸ್ಕೊಂಡು ಈಗ ನಾನು ಸ್ವಲ್ಪ ಬಟ್ಟೆ ಒಣಹಾಕಬೇಕು. ಅಷ್ಟರೊಳಗೆ ಲೋ ಫ್ಲೇಮಲ್ಲಿ ಕೊಟ್ಟು ಹೋದರೆ ಬಟ್ಟೆ ಒಣಹಾಕೋಷ್ಟರಲ್ಲಿ ನೀಟಾಗಿ ಫ್ರೈ ಆಗಿರುತ್ತೆ. ನಾನು ಆಮೇಲೆ ನಿಮಗೆ ಬಂದು ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ನಾನು ಹೇಳಿದ್ನಲ್ಲ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೋಬೇಕು ಅಂತ. ಈಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ಕೂಡ ನೀವು ಮೇಲೆ ಉದುರಿಸ್ಕೊಂಡು ಆಫ್ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ಇದೊಂದು ಸಿಂಪಲ್ ರೆಸಿಪಿ. ಟ್ರೈ ಮಾಡಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನೋಡ್ಕೊಂಡು ಬಂದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅದು ನನಗೆ ನಮ್ಮ ಅಮ್ಮನೇ ಆಲ್ಮೋಸ್ಟ್ ಅದು ನಂಗೆ ನಮ್ಮ ಅಮ್ಮನೇ ಹೇಳ್ಕೊಟ್ಟಿದ್ದು. ಆಲ್ಮೋಸ್ಟ್ ಎಲ್ಲ ಅಮ್ಮಂದಿರ ಹತ್ರನೇ ಕಲ್ತ್ಕೋತೀವಿ. ಕೆಲವೊಂದು ರೆಸಿಪೀಸು ಯೂಟ್ಯೂಬಲ್ಲೆಲ್ಲ ನೋಡಿ ಕಲ್ತ್ಕೋತೀವಿ. ಫಸ್ಟ್ ಅದು ನಂಗೆ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಅವಳಿಗೆ ಇಷ್ಟ, ನಾನು ಮಾಡೋದ್ರೆಲ್ಲ ತುಂಬ ಇಷ್ಟಪಟ್ಟು ತಿಂತಾಳೆ. ನಂಗೆ ತುಂಬ ಬೇಜಾರಾಗ್ತದೆ ಮಗು. ನನಗಂತೂ ರಾತ್ರೆಲ್ಲ ನಿದ್ದೆನೇ ಬಂದಿಲ್ಲ ಗೈಸ್. ಏನಂದರೆ ಮಕ್ಳಿಗೇನಾದರೂ ಆದರೆ ಅವ್ರಿಗಿಂತ ಜಾಸ್ತಿ ಟೆನ್ಷನ್ನು ನಮಗೇನೆ ಆಗ್ತಾಯಿರುತ್ತೆ ಅಲ್ವಾ? ಸೊ ಹಾಗಾಗಿ ಮಲಗಿದ್ದಾಳೆ. ಆಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ನಮ್ಮ ಪಾಪು ತುಂಬ ಅಂದರೆ ತುಂಬಾ ಸುಸ್ತಾಗೈತೆ. ಚಿನಿ ಚಿನಿ ಎಲ್ಲಿ ನೋಡಿಲ್ಲಿ, ಮಕ್ಕ ನೋಡು, ಮಕ್ಕ ನೋಡು. ಈಗ ನಾನು ರೆಡಿ ಆಗ್ತೀನಿ, ಹಾಸ್ಪಿಟಲ್ಗಾದರೂ ಕರ್ಕೊಂಡು ಹೋಗೋಣ ಅಂತ. ಇಂಜೆಕ್ಷನ್ ಚುಚ್ಚಿಸ್ತೀನಿ ನಡಿ ಇವಾಗ ನಿಂಗೆ. ಫ್ರೆಂಡ್ಸ್, ಇವಾಗ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ, ಹಾಸ್ಪಿಟಲ್ಗೆ ಹೋಗಬೇಕು. ಹಾಸ್ಪಿಟಲ್ಗೆ ಹೋಗಬೇಕು. ನಮ್ಮ ಪಾಪುಗೆ ತುಂಬಾ ಹುಷಾರಿಲ್ಲ, ಒಂದ್ಸತಿ ಹೋಗಿ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ. ನೋಡೋಣ, ಡಾಕ್ಟ್ರ್ ಏನು ಹೇಳ್ತಾರೆ ಗೊತ್ತಿಲ್ಲ, ತುಂಬ ಫೀಲ್ ಆಗ್ತಾಯಿದೆ, ನೋಡೋಣ. ಚಿನ್ನಿ ಮಾತಾಡು, ಅವಳನ್ನು ತೋರಿಸ್ತೀನಿ ತಡಿ. ಕೈ ತೆಗಿ, ಮಾತಾಡು, ಹಾಯ್ ಮಾಡು. ಊಟ ಆಯ್ತಾ ಕೇಳು. ಏನಾಯ್ತು ನಿಂಗೆ? ನಿಂಗೆ ಏನಾಗೈತೆ? ಹುಷಾರಿಲ್ಲ. ಹತ್ರ ಬಂದು ತೋರಿಸ್ತೀನಿ ನೋಡಿ, ಹೆಂಗಾಗಿದ್ದಾನೆ. ಫ್ರೆಂಡ್ಸ್, ವಿಷಯ ಏನು, ಯಾಕೆ ಜ್ವರ ಬಂತು ಅಂತ ಫಸ್ಟ್ ಹೇಳ್ತೀನಿ. ನಿಮಗೆ ಗೊತ್ತು, 2 ಡೇಸಿಂದ ಅಂಗನವಾಡಿಗೆ ಕಳಿಸ್ತಾ ಇದ್ದೆ. ಸೊ ಆವಾಗಿಂದ ಜ್ವರ ಬಂದಿದೆ. ನಾನು ಹೇಳ್ತಾ ಇಲ್ಲ, ಬೇಡ ಕೇಳ್ತಾ ಇಲ್ಲ. ಎದ್ರುಕೊಂಡಿರೋದು ಒಂದು, ಅಥವಾ ಅಲ್ಲಿ ಯಾವ್ದಾರ ಮಕ್ಕಳಿಗಾಗಿದ್ರೆ ನಮ್ಮ ಬೇಬಿಗೆ ಆಗಿರೋದು. ಬಟ್ ಏನೋ ಒಂದು ಮಿಸ್ಸಾಗಿ ಆಗಿದೆ. Because ಅವಳಿಗೆ ಹುಷಾರಿಲ್ದಂಗೆ ಆಗೋದೇ ರೇರ್ ಅಂತ. ಅವಳು ಹುಟ್ದಾಗಿಂದ ಇಲ್ಲಿವರೆಗೂ 3 ವರ್ಷದಲ್ಲಿ 3 ಸತಿ ಬಂದಿರ್ಬೋದು ಅಷ್ಟೇ. ನಮ್ಮ ಪಾಪು ತುಂಬ ಹುಷಾರು ತಪ್ಪಲ್ಲ ನನ್ನ ಪ್ರಕಾರ, ತುಂಬ ಸ್ಟ್ರಾಂಗ್ ಇದ್ದಾಳೆ ಅವಳು. ನಾನು ನನ್ನ ಮಗಳು ಅಂತ ಹೊಗಳ್ಕೊತಾ ಇಲ್ಲ, ಬಟ್ ಏನು ರೀಸನ್ ಅಂತ ಗೊತ್ತಿಲ್ಲ, ಹುಷಾರಿಲ್ದಂಗೆ ಆಗಿದ್ದೆ. ಇವಾಗ ಎಡಿಟಿಂಗ್ ಮಾಡೋ ದಿವಸ ಕೂಡ ಅವಳು ಇನ್ನೂ ಹುಷಾರಾಗಿಲ್ಲ. ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಿಮಗೇನಾದರೂ ಹೋಮ್ ರೆಮಿಡೀಸಾ ಅಥವಾ ಯಾವುದಾದ್ರೂ ಸಿರಪ್ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ಹೇಳಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಫೀಲ್ ಆಗ್ತಿದ್ದೆ, ತುಂಬ ಫೀಲಲ್ಲೇ ನಾನು ವಿಡಿಯೋ ಎಡಿಟಿಂಗ್ ಮಾಡಾಕ್ತಾಯಿದ್ದೀನಿ. ಮತ್ತು ನಮ್ಮ ಹಸ್ಬೆಂಡ್ ಬಂದರು. ಈಗ ನಾವು ಆಚೆ ಹೋಗ್ತಾಯಿದ್ದೀವಿ, ಪಾಪುಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ. ಪಾಪ ನನ್ನ ಕಂದ ನಂಬ್ತಿರೋ ಬಿಡ್ತಿರೋ ಬೆಳಗ್ಗೆ ಚಿತ್ರಾನ್ನ ತಿಂದು ಆಮೇಲೆ ಆಸ್ಪತ್ರೆಯಿಂದ ಹೋಗಿ ಬ್ಯಾಕ್ ರೈಸು ಸಾಂಬಾರೇ ತಿನ್ನಿಸ್ದೆ. ಇಡ್ಲಿ ಇಡ್ಲಿಗೆ ಅಂತ ಕೇಳ್ತಾನೆ ಇದ್ಲು, ಬಟ್ ನಮ್ಗೆ ಇಡ್ಲಿ ಕೊಡ್ಸೋಕ್ಕೆ ಎಲ್ಲೂ ಸಾಧ್ಯ ಆಗಿಲ್ಲ. ಈ ಚಿಕ್ಕನಾಯಕನಹಳ್ಳಿ ಊರಲ್ಲಿ ಎಲ್ಲೂ ಚೆನ್ನಾಗಿರೋ ಹೋಟೆಲ್ ಇಲ್ಲ, ಲೈಕ್ ಇದೊಂದು ಪ್ರಾಬ್ಲಮ್ಮು. ಪಾಪ ನಮ್ಮ ಪಾಪು ಏನೋ ಒಂದು ಕೇಳಿದ್ರೆ ನಮ್ಗೆ ದುಡ್ಡಿದ್ರೂ ಕೊಡ್ಸೋಕ್ಕಾಗ್ತಿಲ್ಲ ಅನ್ನೋದೊಂದು ಬೇಜಾರಾಯ್ತು ಅಷ್ಟೆ.
ಲಾಸ್ಟ್ ರಾತ್ರಿನೇ ಎಡಿಟ್ ಮಾಡ್ತಾಯಿದ್ದೀನಿ. ರಾತ್ರಿ ಬ್ರೆಡ್ ಲೈಕ್ ಇಡ್ಲಿ ತಿನ್ಸೋಣ ಅನ್ಕೋತಾ ಇದ್ದೆ, ಬಟ್ ಬ್ರೆಡ್ ತಿಂತೀನಿ ಅಂತಿದ್ದಾಳೆ. ಇವತ್ತು ಬ್ರೆಡ್ ತಿನ್ಸಿ ಮಲಗಿಸ್ಬೇಕು. ಬಂದ್ವಿ ನಾವು ಹಾಸ್ಪಿಟಲ್ಗೆ, ಡಾಕ್ಟರ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಡಾಕ್ಟರ್ ಕೆಲವೊಂದು ಶಿರಪೆಲ್ಲ ಕೊಟ್ಟರು, ಮಾತ್ರೆ ಶಿರಪೆಲ್ಲ ಕೊಟ್ಟರು. ತೊಗೊಂಡು ಇವಾಗ ಬ್ಯಾಕ್ ಹೋಗ್ತಾ ಇದ್ದೀವಿ. ಮತ್ತು ಹೋಗ್ತಾ ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಹೋಗಿದ್ರು ನಮಗೆ ಊಟ ಮಾಡ್ಕೊಂಡು ಬರ್ತೀನಿ ಅಂತ. ನಾನು ತೋರಿಸಿ ಇಲ್ಲೊಂದು ಚಿಪ್ಸ್ ಕೇಳಿದ್ಲು, ಲೈಕ್ ಚಿಪ್ಸ್ ಆದರೂ ಕೊಡ್ಸೋಣ ಅಂತ ಅನ್ಕೋತಾ ಇದ್ದೀನಿ. ಲಾಸ್ಟಿಗೂ ಚಿಪ್ಸ್ ಕೊಡಿಸ್ದೆ ನಾನು. ಬಟ್ ಕೊಡಿಸ್ಬಾರ್ದು ಮಕ್ಕಳಿಗೆ ಚಾಕ್ಲೇಟ್ಸ್ ಆಗಲಿ, ಚಿಪ್ಸ್ ಆಗಲಿ, ಕುರ್ಕುರೆ ಆಗಲಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ರೂಢಿ ಇರೋದ್ರಿಂದ ಕೇಳೇ ಕೇಳ್ತವೆ.
Guys, welcome back. So ನೋಡಿ, ನನ್ನ ಕಂದಂಗೆ ಇನ್ನೂ ಹುಷಾರು ಹೋಗಿಲ್ಲ. ಆಸ್ಪತ್ರೆಗೆ ಹೋಗಿ ಬಂದ್ವಿ. ಕೈಯೆಲ್ಲ ತುಂಬ ಸುಡ್ತೈತಲ್ಲ ಚಿನ್ನಿ, ಕೈ ತುಂಬ ಸುಡ್ತೈತೆ. ಯಾಕಪ್ಪ ಜ್ವರ ಬಂತು? ಮಾತ್ರೆ ಕೊಟ್ಟಿದ್ದಾರೆ ಈ ಸತಿ ಫಸ್ಟು, ಮತ್ತು ಸಿರಪ್ ಕೂಡ ಕೊಟ್ಟಿದ್ದಾರೆ. ಚಿನ್ನಿ, ಏನು ಅನ್ನಿಸ್ತೈತೆ ಮಗನೇ? ಹಾಂ,
ಯಾಕಂತೆ?
ಲೈಟ್ ಹಾಕಿದ್ದೀನಿ, ಕತ್ಲಾಗಿದ್ದೆ ಇಷ್ಟೊತ್ತನ ಇಬ್ಬರು ಮಲಗಿದ್ವಿ. ಏನಾಗ್ತಿತ್ತಪ್ಪ?
ಕನ್ನಡ.
ಹಾಂ.
ಅದು.
ಹ್ಞೂ, ಅಲ್ಲಿ ನಿಂಗೆ ಏನು ಅನ್ನಿಸ್ತೈತೆ? ಹ್ಞೂ, ಏನು ಬೇಕಪ್ಪ? ಏನು ಬೇಕಪ್ಪ ಚಿನ್ನು?
ಇದೆ.
ಹಾಂ, ಇಡ್ಲಿ ಕೇಳ್ತಾ ಇದ್ದಾಳೆ.
ಇದೆ.
ಸೊ ನಾನು ಕೊಡಿಸ್ಲಿಲ್ಲ ಮಧ್ಯಾಹ್ನ, ಯಾಕೆಂದರೆ ಅದು ಬೆಳಗ್ಗೆ ಮಾಡಿಟ್ಟಿರ್ತಾರೆ ಅಂತ.
ಅಮ್ಮ.
ಏನು ಬೇಕಪ್ಪ?
ಕನ್ನಡ ಅಂತಿದ್ದೆ.
ಮಕ್ಕ ಮೂಡು.
ಇನ್ನು.
ಮಕ್ಕ ಇನ್ನೂ ಹುಷಾರಾಗಿಲ್ಲ ಗೈಸ್, ತುಂಬ ಸುಸ್ತಾಗೈತೆ ನನ್ನ ಕಂದ. ಮೂಗಲ್ಲೆಲ್ಲ ಬಿಸಿ, ಬಾಯೆಲ್ಲ ಬಿಸಿ, ಕೈಯೆಲ್ಲ ಬಿಸಿ, ಹೊಟ್ಟೆ, ಕೈ, ಕಾಲು ಎಲ್ಲ ಬಿಸಿ. ಪೋಲಿಗೆ ಪೋಲಿ ಪಪ್ಪ, ಏನು ಮಗನೇ ಇಷ್ಟು ಜ್ವರ ಬಂದೈತೆ?
ಏನಂತ?
ಹಾಂ, ಯಾಕೆ ಇಷ್ಟು ಜ್ವರ ಬಂದೈತೆ?
ಏನಂತ? ನೋಡಲಿ.
ಹ್ಞೂ.
ಕಂತೈತೆ.
ಮಕ್ಕ ಮಕ್ಕ. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ. ಆಸ್ಪತ್ರೆಯಿಂದ ಬಂದು ಒಂದು ಮೂವಿ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ತುಂಬ ಬೇಜಾರಾಗ್ತಾಯಿತ್ತು, ಏನು ಮಾಡೋಕ್ಕೂ ಮೂಡಿರಲಿಲ್ಲ. ಸೊ ಹಾಗಾಗಿ ಒಂದು ಮೂವಿ ನೋಡ್ತಿದ್ದೆ, ತುಂಬ ಚೆನ್ನಾಗಿತ್ತು. ಎಸ್, ನಮ್ಮ ಬೇಬಿ ಮಲಗಿದ್ಲು, ನಾನು ಮೂವಿ ನೋಡ್ತಿದ್ದೆ. ಈಗ ಎದ್ದಿದ್ದಾಳೆ. ಈಗ ನಾನು ಗಾಯ್ಸ್ ನೋಡಿ, ಆಸ್ಪತ್ರೆಗೆ ಹೋಗಿ ಬಂದ್ವಿ. ಆಸ್ಪತ್ರೆಯಲ್ಲಿ ಈ ಒಂದು ಟ್ಯಾನಿಕ್ ಕೊಟ್ಟರು, 5 ml ಹಾಕೋಕ್ಕೆ ಹೇಳಿದ್ದಾರೆ 4 ಅವರ್ಸಿಗೆ ಒಂದ್ಸಲ. ಇದು ರಾತ್ರಿ ಬೆಳಗ್ಗೆ, ಇದು ಬರೀ ಬೆಳಗ್ಗೆ. ಇಷ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಸದ್ಯಕ್ಕೆ.
ಫ್ರೆಂಡ್ಸ್, ಓಕೆ, ಸದ್ಯಕ್ಕೆ ಈ ವ್ಲಾಗ್ ನಾನು ಇನ್ನೂ ಕಂಟಿನ್ಯೂ ಮಾಡಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ like, share and comment. And ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you guys.